ಈ ವಾರ O T T ಬಿಡುಗಡೆಯಾಗಿರುವ ಕನ್ನಡ ಸಿನಿಮಾಗಳು ಯಾವೆಲ್ಲ ಇವೆ ಹಾಗೂ ಕನ್ನಡ ಭಾಷೆಯಲ್ಲಿ ಲಭ್ಯವಿರುವ O T ಟಿಯಲ್ಲಿರುವ ಸಿನಿಮಾಗಳು ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಗತವೈಭವ ಇದು ಸಿಂಪಲ್ ಸುನಿಯವರು ಡೈರೆಕ್ಟ್ ಮಾಡಿ ದುಷ್ಯಂತ್ ಮತ್ತು ಆಶಿಕಾ ಅವರ ಮೇನ್ ಲೀಡಲ್ಲಿ ಕಾಣಿಸಿಕೊಂಡಿರುವಂತಹ ಒಂದು ಲವ್ ಪ್ರೀತಿಯ ಗತವೈಭವದ ಸಿನಿಮಾ ಇದಾಗಿದೆ. ಹೌದು, ಈ ಸಿನಿಮಾದಲ್ಲಿ ನಾಯಕ ಮತ್ತು ನಾಯಕಿ ಮೂರು ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದು, ಈ ಸಿನಿಮಾ ಪೂರ್ತಿ ಲವ್ ಅನ್ನೋ ಮೇಲೆ ತುಂಬಾನೇ ಒತ್ತು ಕೊಟ್ಟು ಸಿನಿಮಾ ಅದೇ ರೀತಿ ಸಾಗುತ್ತಾ ಹೋಗುತ್ತೆ. ಈ ಸಿನಿಮಾವು ನವೆಂಬರ್ ಹದಿನಾಲ್ಕರಂದು ಎಲ್ಲ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ಸೊ ಪ್ರೇಕ್ಷಕರಿಂದ ಒಳ್ಳೆಯ ಮೆಚ್ಚುಗೆಯನ್ನ ಪಡೆದಿತ್ತು. ಆದರೂ ಇನ್ನೂ ಹೆಚ್ಚಿನ ಮೆಚ್ಚುಗೆ ಬೇಕಾಗಿತ್ತು. ಈಗ ಈ ಸಿನಿಮಾವು O T ಟಿಯಲ್ಲಿ ಅಮೆಜಾನ್ ಪ್ರೈಮ್ನಲ್ಲಿ ಕಳೆದ ವಾರ ರಿಲೀಸ್ ಆಗಿ O T ಟಿಯಲ್ಲೂ ಸದ್ದು ಮಾಡಿ ಟ್ರೆಂಡಿಂಗ್ನಲ್ಲಿ ಮುನ್ನುಗ್ಗುತ್ತಿದೆ ಗತವೈಭವ, ಸಿಂಪಲ್ ಸುನಿಯವರ ನಿರ್ದೇಶನದ ಸಿನಿಮಾ. ಇನ್ನು ಇಂದು ಫೆಬ್ರವರಿ ಆರರಂದು ಜೈ ಸಿನಿಮಾ O T ಟಿಯಲ್ಲಿ ರಿಲೀಸ್ ಆಗಿದೆ. ಹೌದು, ಈ ಸಿನಿಮಾದಲ್ಲಿ ರೂಪೇಶ್ ಶೆಟ್ಟಿ, ಸುನೀಲ್ ಶೆಟ್ಟಿ ಹಾಗೂ ಅದ್ವಿತಿ ಶೆಟ್ಟಿಯವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾವು ಪೊಲಿಟಿಕಲ್ ಡ್ರಾಮಾ ಸಿನಿಮಾ ಆಗಿದ್ದು, ಅದರ ಜೊತೆಗೆ ಅದ್ವಿತಿ ಹಾಗೂ ರೂಪೇಶ್ ಶೆಟ್ಟಿಯವರ ಲವ್ ಸ್ಟೋರಿ ಕೂಡ ಇದೆ. ಈ ಸಿನಿಮಾವನ್ನ ರೂಪೇಶ್ ಶೆಟ್ಟಿ ಅವರೇ ಸ್ವತಃ ಡೈರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಕೂಡ ಥಿಯೇಟರ್ನಲ್ಲಿ ಸಖತ್ತಾಗಿ ಭರ್ಜರಿಯಾಗಿ ಜನರಿಂದ ಮೆಚ್ಚುಗೆಯನ್ನ ಪಡೆದುಕೊಂಡಿತ್ತು. ಹೌದು, ತುಂಬಾ ದಿನಗಳ ಕಾಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡು ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಮಾಡಿದೆ. ಸೊ ಇವಾಗ O T ಟಿಯಲ್ಲಿ ಜಿ ಫೈವ್ ಕನ್ನಡಕ್ಕೆ ಮಾರಾಟವಾಗಿ ಇಂದಿನಿಂದ ಲಭ್ಯವಿದೆ ಈ ಸಿನಿಮಾ. ಇಂದು ಫೆಬ್ರವರಿ ಆರರಂದು ಮತ್ತೊಂದು O T ಟಿಗೆ ಲಗ್ಗೆ ಇಟ್ಟ ಸಿನಿಮಾನೇ ರಾಜಾ ಸಾಬ್. ಹೌದು, ಇದು ಮೂಲತಃ ಕನ್ನಡ ಸಿನಿಮಾ ಆಗದೇ ಇದ್ದರೂ ಕನ್ನಡ ಭಾಷೆಯಲ್ಲಿ ಈ ಸಿನಿಮಾ ಈಗ ಲಭ್ಯವಿದೆ. ಹೌದು, ಪ್ರಭಾಸ್ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದು, ಇದು ಹಾರರ್ ಜಾನರ್ನಲ್ಲಿ ರೆಡಿಯಾಗಿರುವಂತಹ ಸಿನಿಮಾ ಇದಾಗಿದೆ. ಕಳೆದ ತಿಂಗಳು ಜನವರಿ ಒಂಬತ್ತರಂದು ಥಿಯೇಟರ್ನಲ್ಲಿ ರಿಲೀಸ್ ಆಗಿತ್ತು.
ಆದರೆ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತ್ತು. ಸೊ ಒಂದು ತಿಂಗಳ ನಂತರ ಈಗ ಇಂದು ಫೆಬ್ರವರಿ ಆರರಂದು ಜಿಯೋ ಹಾಟ್ಸ್ಟಾರಲ್ಲಿ ಕನ್ನಡ ಭಾಷೆಯಲ್ಲೂ ಲಭ್ಯವಿದೆ. ಇಷ್ಟು ಸಿನಿಮಾಗಳು ಈ ವಾರದಲ್ಲಿ ಒ ಟಿ ಟಿಗೆ ಲಗ್ಗೆ ಇಟ್ಟ ಸಿನಿಮಾಗಳಾಗಿವೆ. ಸೊ ಈ ಸಿನಿಮಾಗಳಲ್ಲಿ ನಿಮ್ಮ ನೆಚ್ಚಿನ ಸಿನಿಮಾ ಯಾವುದು? ಯಾವ ಸಿನಿಮಾ ನೋಡಿ ನಿಮಗೆ ಇಷ್ಟವಾಯಿತು? ಇನ್ನು ಯಾರೆಲ್ಲ ಯಾವ ಸಿನಿಮಾ ನೋಡಿಲ್ಲ ಎಂದು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಹಾಗೂ ಯಾವ ಸಿನಿಮಾಗಾಗಿ ಒ ಟಿ ಟಿಯಲ್ಲಿ ವೇಟ್ ಮಾಡ್ತಾ ಇದ್ದೀರಾ? ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಸಿಗೋಣ ಮತ್ತೊಂದು ಹೊಚ್ಚ ಹೊಸ ಅಪ್ಡೇಟ್ ಹಾಗೂ ಸುದ್ದಿಯೊಂದಿಗೆ. ನಮಸ್ಕಾರ.